ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳವರ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇದೇ ತಿಂಗಳು 21ನೇ ತಾರೀಕಿರುವಂತದ್ದು 21/8/2025ರಂದು ಇರುವಂತಹ ಗುರು ಪುಷ್ಯ ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ಎಲ್ಲರೂ ಕೂಡ ನೋಡಿ. ಯಾಕಂತ ಅಂದ್ರೆ ವಿಶೇಷವಾಗಿ ಕೆಲವೊಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ತಪ್ಪದೆ ಮಾಡಿ, ತುಂಬಾನೇ ಒಳ್ಳೇದಂತ ಕೂಡ ಹೇಳ್ತೀನಿ. ತುಂಬಾ ಸರಳವಾಗಿ ತಿಳಿಸ್ಕೊಡ್ತೀನಿ, ನಾನು ಚಿಂತೆ ಮಾಡ್ಬೇಕಾಗಿಲ್ಲ ಖಂಡಿತವಾಗ್ಲೂ ಕೂಡ. ಯಾಕಂತ ಅಂದ್ರೆ guru pushya yoga ಅನ್ನುವಂಥದ್ದು ತುಂಬಾನೇ ವಿಶೇಷವಾದಂತದ್ದು. ನೋಡಿ, guru pushya ಯೋಗವು ಜ್ಯೋತಿಷ್ಯದಲ್ಲಿ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾದ ಒಂದು ಯೋಗವಾಗಿದೆ. guru pushya ಯೋಗವು, ಈ ಯೋಗವು ಗುರುವಾರದಂದು ಪುಷ್ಯ ನಕ್ಷತ್ರವು ಸಂಧಿಸಿದಾಗ ಉಂಟಾಗುತ್ತದೆ. ಇದನ್ನು guru pushya ಅಮೃತ ಅಂತ ಕೂಡ ಕರೆಯಲಾಗತ್ತೆ. ಅಷ್ಟೊಂದು ವಿಶೇಷವಾದಂಥದ್ದು, ತುಂಬಾನೇ ವಿಶೇಷ ಅಂತ ಕೂಡ ಹೇಳ್ಬೋದು. ಮೊದಲನೇದಾಗಿ ಹೇಳ್ಬೇಕಂತ ಅಂದ್ರೆ guru pushya ಯೋಗವು ಶುಭ ಕಾರ್ಯಗಳಿಗೆ ಸೂಕ್ತ ಅಂತ ಕೂಡ ಹೇಳಲಾಗತ್ತೆ. ಅಂದ್ರೆ ಯಾವ್ದನ ಕೆಲವೊಂದು ಶುಭ ಕಾರ್ಯಗಳನ್ನ ಮಾಡೋಕೆ, ಕೆಲವರು ಏನಾದ್ರೂ ಹೊಸದ್ ಏನಾದ್ರೂ ಯೋಜನೆ, ಹೊಸ ಅಂಗಡಿಗಳನ್ನ ಮಾಡೋರು ಇರ್ತೀರಾ, ಹೊಸ ಒಂದು ಬಿಸ್ನೆಸ್ ನ ಶುರು ಮಾಡ್ಬೇಕಂತ ಇರ್ತೀರಾ, ಅಥವಾ ಕೆಲವರು ದುಡ್ಡಿರೋರು ಇರ್ತೀರಲ್ವಾ, ನಾವು ಒಡವೆನ ತಗೋಬೇಕಂತ ಇರ್ತೀರಾ, ಅಥವಾ ಏನೋ ಒಂದಿರುತ್ತೆ, ಏನೋ ಒಂದ್ ನಿಮ್ಮ ಆಸೆಗಳಿರುತ್ತೆ, ಏನೋ ಮಾಡ್ಬೇಕಪ್ಪ ಹೊಸದಾಗಿ ನಾವ್ ಏನಾದ್ರೂ ಮಾಡ್ಬೇಕು, ಒಡವೆನ ತಗೋಬೇಕು, ಅಥವಾ ಹೊಸ ಅಂಗಡಿನ ಮಾಡ್ಬೇಕು, ಅಥವಾ ಹೊಸ ಒಂದು ಗಾಡಿನ ತಗೋಬೇಕಂತ ಇರ್ತೀರಾ, ವಾಹನ ತಗೋಬೇಕಂತ ಇರ್ತೀರಾ. ಖಂಡಿತವಾಗ್ಲೂ ಕೂಡ ಈ ದಿನ ತುಂಬಾನೇ ಒಳ್ಳೇದಂತ ಕೂಡ ಹೇಳಲಾಗತ್ತೆ. ಆದರೆ ಈ ದಿನ ವಿಶೇಷವಾಗಿ ನೀವು ಏನ್ ಮಾಡಿಲ್ಲ ಅಂದ್ರೂ ಕೂಡ ಈ ಗುರುಪುಷ್ಯ ಮಹಾಯೋಗದ ದಿನ, ಗುರುಪುಷ್ಯ ಯೋಗದ ದಿನ ಏನ್ ಮಾಡಿ ಅಂತ ಅಂದ್ರೆ, ತಪ್ಪದೆ ಹತ್ತಿರದಲ್ಲಿ ನಿಮ್ಗೆ ಏನಾದ್ರೂ ಕೂಡ ರಾಘವೇಂದ್ರ ಸ್ವಾಮೀಜಿಗಳವರ ಗುರುಗಳ ಮಠಕ್ಕೆ, ನಿಮ್ಗೆ ನೀವು ಪೂಜಿಸುವಂತ ಗುರು ಯಾರಾದ್ರೂ ಕೂಡ ಆಗಿರ್ಬೋದು, ನಾವೆಲ್ಲರೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಭಕ್ತರಲ್ವಾ, ನೀವೆಲ್ಲರೂ ಕೂಡ ಹತ್ತಿರದಲ್ಲಿರುವಂತಹ ಶ್ರೀ ರಾಯರ ಮಠಕ್ಕೆ ಹೋದ್ರೆ ಹೋಗ್ ಬನ್ನಿ. ಅವತ್ತಿನ ದಿನ ಮಿಸ್ ಮಾಡ್ಕೋಬೇಡಿ. ಬೆಳಗಿನ ಸಮಯದಲ್ಲಿ ಪೂಜೆ ಮಾಡ್ತಾರಲ್ವಾ, ಆ 8, 8:30ಗೆ ಮಾಡ್ತಾರೇನೋ, ಕೆಲವೊಂದ್ ಕಡೆ 9 ಗಂಟೆ ಕೂಡ ಆಗ್ಬಹುದು, ಸರಿನಾ? ಅಲ್ಲಿ ತಪ್ಪದೆ ನೀವೇನ್ ಮಾಡಿ ಅಂತ ಅಂದ್ರೆ, ಇದು ಗುರುಪುಷ್ಯ ಮಹಾಯೋಗದ ದಿನ ನೀವೇನ್ ಮಾಡಿ ಅಂತ ಅಂದ್ರೆ ಪಾದೋದಕ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪಾದೋದಕ ಪ್ರೋಕ್ಷಣೆ ಮಾಡ್ತಾರೆ ಅವತ್ತು, ಖಂಡಿತವಾಗ್ಲೂ ಕೂಡ ಮಾಡಿಸ್ಕೊಳ್ಳಿ, ಮಿಸ್ ಮಾಡ್ಬೇಡಿ. ಯಾಕಂತ ಅಂದ್ರೆ ಗುರುಗಳ ಆಶೀರ್ವಾದಕ್ಕೆ, ಗುರುಗಳ ಅನುಗ್ರಹಕ್ಕೆ, ಗುರು ಬಲವನ್ನ ಪಡೆಯೋಕೆ ತುಂಬಾನೇ ಒಳ್ಳೆಯ ದಿನ ಅಂತ ಕೂಡ ಹೇಳ್ಬಹುದು. ತುಂಬಾ ಜನಗಳು ಹೇಳ್ತಾ ಇರ್ತೀರ, ನಮ್ಗೆ ಗುರುಬಲ ಅನ್ನೋದೇ ಇಲ್ಲ, ಏನ್ ಮಾಡಿದ್ರು ಕೂಡ ಬರೀ ಹಿಂದೇಟ್ ಆಗ್ತಾ ಇದೆ, ನಮ್ ಹಣೆ ಬರ ಸರಿ ಇಲ್ಲ ಅಂತ ಅನಿಸ್ತಿದೆ, ಎಲ್ಲೂ ಕೂಡ ನಮ್ಗೇನು ಆಗ್ತಾ ಇಲ್ಲ ಅಂತ ತುಂಬಾ ಜನ ಹೇಳ್ತಾ ಇರ್ತೀರಾ. ನೀವ್ ಯಾವತ್ತು ಹೋಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಸಾಧ್ಯವಾದಷ್ಟು ಹೋಗ್ ಬನ್ನಿ. ಆದ್ರೆ ಈ guru pushya ಯೋಗ ಇದೆಯಲ್ಲ, ಅವತ್ತಿಂದನ ಮಿಸ್ ಮಾಡ್ಕೋಬೇಡಿ. ಶ್ರೀಗಳ ಮಠಕ್ಕೆ ಹೋಗ್ ಬನ್ನಿ. ಇಲ್ಲಪ್ಪ ನಮ್ಗೆ ರಾಯರ ಮಠ ಹತ್ರ ಇಲ್ಲ ಅನ್ನೋರ್ಗೆ ಏನ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಆದ್ರೆ ಹತ್ತಿರದಲ್ಲಿ ಶ್ರೀ ರಾಯರ ಮಠ ಇತ್ತು ಅಂದ್ರೆ ಹೋಗ್ ಬನ್ನಿ. ಅವತ್ತಿನ ದಿನ ಹೆಜ್ಜೆ ನಮಸ್ಕಾರ ಮಾಡುವಂತದ್ದಾಗಿರ್ಬೋದು. ಶ್ರೀ ರಾಯರ ಮಠಕ್ಕೆ ಹೋದ್ರೆ ಗಂಡ್ಮಕ್ಳು ಹೋದ್ರಿ ಅಂತ ಅಂದ್ರೆ, ಹುಡುಗರು ಯಾರಾದ್ರೂ ಹೋದ್ರು ಕೂಡ ಪಂಚೆ ಶೆಲ್ಲೆ ಹಾಕೊಂಡು ಅಂಗ ಪ್ರದಕ್ಷಿಣೆ ಸೇವೆನ ಮಾಡಿ, ಅಲ್ಲಿ ಗುರುಗಳಿಗೆ ಕೇಳಿ ಸೇವೆನ ಮಾಡಿ, ಪ್ರದಕ್ಷಿಣೆ ಮಾಡಿ. ಏನಾಗಿಲ್ಲ ಅಂದ್ರೂ ಕೂಡ ಪ್ರದಕ್ಷಿಣೆ ಸೇವೆ, 3 ಪ್ರದಕ್ಷಿಣೆ ಸೇವೆ ಮಾಡ್ಕೊಂಡು ಪಾದೋದಕ ಪ್ರೋಕ್ಷಣೆ ಮಾಡ್ತಾರೆ. ಖಂಡಿತವಾಗ್ಲೂ ಕೂಡ ಮಾಡಿಸ್ಕೊಂಡು ನೀವು ಭಕ್ತಿಯಿಂದ ಶ್ರೀ ರಾಯರಲ್ಲಿ, ರಾಯರೇ ಈ ತರ ನನ್ನ ಆಸೆಗಳಿದೆ, ನಾನು ಯಾವುದೇ ರೀತಿ ಶಕ್ತಿ ಇರೋರು ಹೊಸ ಕೆಲಸಗಳನ್ನ ಶುಭ ಕಾರ್ಯಗಳನ್ನ ಮಾಡಿ, ನಿಮ್ಗೆ ಅನುಕೂಲ ತಕ್ಕಂಗೆ ಮಾಡಿ. ಏನು ಮಾಡ್ತಾ ಇಲ್ಲ, ನಮ್ಗೆ ಸ್ವಲ್ಪ ಕಷ್ಟ ಜಾಸ್ತಿ ಇದೆ ಅಂದ್ರೆ ಶ್ರೀರಾಯರದು ಒಂದು ಆಶೀರ್ವಾದ ಪಡ್ಕೊಂಡ್ ಬನ್ನಿ. ಖಂಡಿತ ಶ್ರೀರಾಯರು ನಿಮ್ಗೆ ಆಶೀರ್ವಾದ ಮಾಡೇ ಕಳಿಸ್ತಾರೆ. ಅಷ್ಟೊಂದು ಪ್ರೀತಿಯಿಂದ ಹೋಗಿರ್ತೀರಲ್ಲ, ಖಂಡಿತವಾಗ್ಲೂ ಕೂಡ ಶ್ರೀರಾಯರ ಆಶೀರ್ವಾದ ಮಾಡ್ತಾರೆ. ಆದರೆ guru pushya ಯೋಗದ ದಿನ ರಾಯರ ಮಠಕ್ಕೆ ಹೋಗೋದು ಯಾರು ಕೂಡ ಮರಿಬೇಡಿ. ಇಲ್ಲಪ್ಪ ನಮ್ಗೆ ಹತ್ತಿರದಲ್ಲಿ ರಾಯರ ಮಠ ಇಲ್ಲ, ಹತ್ತಿರದಲ್ಲಿ ಯಾವುದೂ ಇಲ್ಲ, ಮಂತ್ರಾಲಯಕ್ಕಂತೂ ಹೋಗೋರಿಗೆ ಅನುಕೂಲ ಇದ್ರೆ ಹೋಗ್ ಬನ್ನಿ. ಇಲ್ಲ ಪ್ರತಿ ಸಲ ಹೋಗಕ್ ಆಗಲ್ಲ, ನಮ್ಗೆ ಹತ್ತಿರದಲ್ಲಿ ಹೋಗ್ತೀವಿ ಅಂದ್ರೆ ಹೋಗ್ ಬನ್ನಿ. ನಮ್ಗೆ ಹತ್ತಿರದಲ್ಲಿ ರಾಯರ ಮಠ ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆಲ್ಲರಿಗೂ ಕೂಡ ಯಾರೇ ಆಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು, ಶ್ರೀ ರಾಯರನ್ನ ಅವತ್ತು ಏನ್ ಮಾಡಿ ಅಂತಂದ್ರೆ ಅವತ್ತಿನ ದಿನ ಬೆಳಿಗ್ಗೆ ಸ್ವಲ್ಪ ಬೇಗ ಪೂಜೆ ಮಾಡ್ಕೊಳ್ಳಿ. ಬೇಗ ಅಂತಂದ್ರೆ ಸಾಧ್ಯವಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲ ಅಂತ ಅಂದ್ರೆ 7:30 ಒಳಗೆ ನೀವು ಪೂಜೆ ಮುಗಿಸಿ. ಪೂಜೆ ಯಾವ ರೀತಿ, ಬೆಳಗ್ಗೆ ನೀವು ಹೆಂಗಿದ್ರು ಮನೆ ದೇವರಿಗೆ ದೀಪ, ಮನೆನೆಲ್ಲ ಒರೆಸ್ಕೊಂತೀರಾ, ಗಂಜಲ ಹಾಕಿ ಮನೆನೆಲ್ಲ ಒರೆಸ್ಕೊಂತೀರಾ, ಮನೆ ದೇವರಿಗೆ ದೀಪವನ್ನ ಹಚ್ತೀರಾ, ಶ್ರೀ ರಾಯರಿಗೆ ನಿಮ್ಗೆ ಸಾಧ್ಯವಾದಂಗೆ ನೀವು ಪೂಜೆ ಮಾಡ್ತೀರಾ. ಎಷ್ಟು ಶಕ್ತಿ ಇದೆಯೋ ನಿಮ್ಗೆ ಶಕ್ತಿಗೆ ಅನುಗುಣವಾಗಿ ನೀವು ಪೂಜೆ ಸೇವೆನ ಮಾಡಿ. ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಹೇಳಲ್ಲ. ನಿಮ್ಗೆ ಶಕ್ತಿ ಇದ್ರೆ ತುಪ್ಪದ ದೀಪಗಳನ್ನ ಹಚ್ಚಿ. ಇಲ್ಲಪ್ಪ ನಮ್ಗೆ ಅಂದ್ರೆ ನಾರ್ಮಲ್ ಆಗು ಪೂಜೆ ಮಾಡಿ. ಇಲ್ಲಪ್ಪ ನಮ್ಗೆ ಅದನ್ನೂ ಆಗಿಲ್ಲ ಅಂದ್ರೆ ಮನ್ಸಲ್ಲಿ ಪ್ರಾರ್ಥನೆ ಮಾಡಿ, ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಯ್ತಾ? ಯಾವ ರೀತಿ ಮನಸ್ಸಿನ ಪೂಜೆ ಮೊದ್ಲು. ಈಗ ನೋಡಿ, ನಾಳೆ ರಾಯರಿಗೆ ಪೂಜೆ ಸೇವೆ ಮಾಡ್ಬೇಕಂತ ನಿಮ್ ಮನ್ಸಲ್ಲಿದೆ, ಇಲ್ಲಿಂದನೇ ಶುರು ಆಗಿರುತ್ತೆ ನಿಮ್ ಸೇವೆ. ಇದೇ ಮನಸ್ಸಿನ ಪೂಜೆ, ಮನಸ್ಸಿನ ಸೇವೆ ರಾಯರಿಗೆ ಮುಟ್ಟುತ್ತೆ. ಆದರೆ ಅವತ್ತಿನ ದಿನ ತುಂಬಾನೇ ವಿಶೇಷವಾದಂಥದ್ದು. ಬೆಳಿಗ್ಗೆ ಬೇಗ ಎದ್ದು ಮನೆನೆಲ್ಲ ಒರೆಸ್ಕೊಂಡು ಮನೆ ದೇವರಿಗೆ ದೀಪವನ್ನ ಹಚ್ಚಿ, ಶ್ರೀ ರಾಯರ ಫೋಟೋ ಇದ್ರೆ ಫೋಟೋ ಆಗ್ಲಿ ವಿಗ್ರಹ ಆಗ್ಲಿ ನಿಮ್ಮ ಹತ್ರ ಏನಿದೆ ರಾಯರದೊಂದು ಮೂರ್ತಿ ಆಗ್ಲಿ ಇಟ್ಟುಬಿಟ್ಟು ನೀವು ಪೂಜೆ ಸೇವೆನ ಮಾಡ್ತಿರಲ್ಲ, ರಂಗೋಲಿ ಹಾಕೋ ಮುಖಾಂತರ ರಾಯರನ್ನ ಮನೇಲಿ ಕರ್ಕೊಳ್ಳಿ. ರಾಯರ ಮುಂದೆ ರಂಗೋಲಿನ ಹಾಕಿ, ತಪ್ಪದ ರಂಗೋಲಿನ ಹಾಕಿ. ಯಾಕಂದ್ರೆ ರಂಗೋಲಿ ನಮ್ಗೆ ಸ್ವಾಗತ ಕೋರ್ದಂಗೆ, ದೇವಾನು ದೇವತೆಗಳನ್ನ ಸ್ವಾಗತ ಕೋರ್ದಂಗೆ ನಾವು, ಸರಿನಾ? ರಂಗೋಲಿ ಮುಖಾಂತರ ದೇವರನ್ನ ಮನೆಗೆ ಕರ್ಕೊಳ್ಳಿ. ಆದ್ರೆ ಅವತ್ತಿನ ದಿನ ಯಾರು ಕೂಡ ಕೆಟ್ಟ ಪದಗಳನ್ನ ಬಳಸೋದಾಗಿರಬಹುದು, ಅಥವಾ ಏನಾದ್ರೂ ಕೂಡ ತಪ್ಪು ಕೆಲಸಗಳನ್ನ ಮಾಡೋದು. ಅಂದ್ರೆ ಅವತ್ತಿನ ದಿನ ಮಾಂಸ ತಿನ್ನುವಂಥದ್ದು. ಸಾಮಾನ್ಯವಾಗಿ ಶ್ರೀ ರಾಯರ ಭಕ್ತರು ಗುರುವಾರ ದಿನ ಆಲ್ಮೋಸ್ಟ್ ಯಾರು ಕೂಡ ತಿನ್ನಲ್ಲ. ಆದ್ರೆ ಕೆಲವರು ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರುವಂತದ್ದು ಏನಂತ ಅಂದ್ರೆ, ಯಾರು ಕೂಡ ಮಾಂಸ ಸೇವನೆ, ಮದ್ಯ ಸೇವನೆ ಈ ತರ ಯಾರು ಕೂಡ ದಯವಿಟ್ಟು ಕೂಡ ಅವತ್ತಿನ ದಿನ ಮಾಡಬೇಡಿ. ಆದರೆ ನಾನು ಹೇಳುವಂತದ್ದು ಏನಂದ್ರೆ, ಶ್ರೀ ರಾಯರಲ್ಲಿ ನಿಮ್ಮ ಮನಸ್ಸಲ್ಲಿ ಏನೆಲ್ಲಾ ನೋವುಗಳಿದೆ ಪ್ರತಿ ಒಂದನ್ನು ಕೂಡ ಹೇಳ್ಕೊಳ್ಳಿ. ಯಾರೆಲ್ಲ ಶ್ರೀಗಳ ಆಶೀರ್ವಾದ ಆಗಿಲ್ಲ ಅಂತ ಕಾಯ್ತಾ ಇರ್ತೀರಲ್ಲ, ಶ್ರೀಗಳನ್ನ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋ ಮುಖಾಂತರ, ಶ್ರೀಗಳನ್ನ ಪ್ರಾರ್ಥನೆ ಮಾಡೋ ಮುಖಾಂತರ ಶ್ರೀ ರಾಯರನ್ನ ಮನೆಗೆ ಕರ್ಸ್ಕೊಳ್ಳಿ.
ರಾಯರ ಮೂಲ ಮಂತ್ರವನ್ನ ಹೇಳುವಂತದ್ದಾಗಿರ್ಬೋದು, ರಾಯರ ಒಂದು ಗಾಯತ್ರಿ ಮಂತ್ರವನ್ನ ಹೇಳುವಂತದ್ದಾಗಿರ್ಬೋದು, ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳುವಂತದ್ದಾಗಿರ್ಬೋದು. ನನ್ನಪ್ಪ ನಮ್ಮ ಮೇಲೂ ಕೂಡ ನೀವು ಕರುಣೆ ತೋರಿಸಿ ಅಂತ ಹೇಳುವಂತದ್ದಾಗಿರ್ಬೋದು. ನೀವು 21ನೇ ತಾರೀಕು 21/8/2025 guru pushya yoga ಇದೆ. ಯಾರು ಕೂಡ ಮಿಸ್ ಮಾಡ್ಕೊಳ್ಳದೆ ಈ ಸೇವೆಗಳನ್ನ ಮಾಡಿ. ನಾನ್ ನಿಮ್ಗೆ ಅದೇ ರೀತಿ ಇದೇ ಪೂಜೆ ಮಾಡಿ ಅದೇ ಪೂಜೆ ಮಾಡಿ ಅಂತ ಹೇಳ್ತಾ ಇಲ್ಲ, ಆದರೆ ಅವತ್ತಿನ ದಿನ ರಾಯರಲ್ಲಿ ಪ್ರಾರ್ಥನೆ ಮಾಡಿ, ಮಿಸ್ ಮಾಡ್ಕೊಲೇಬೇಡಿ. ಇನ್ನು ನಾವು ಕೆಲವರು ಹಾಸ್ಟೆಲ್ ಅಲ್ಲಿ ಇದೀವಿ, ಎಲ್ಲೋ ರೂಮ್ ಮಾಡ್ಕೊಂಡಿದೀವಿ ಅಂತ ಕೂಡ ಕೆಲವ್ರು ಕೇಳೋರು ಇರ್ತೀರ. ಎಲ್ಲಿರ್ತೀರಲ್ಲ ಅಲ್ಲೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಆ ರೂಮ್ ನೀವ್ ಎಲ್ಲಿರ್ತೀರೋ ಆ ಮನೆನ ಒರೆಸ್ಕೊಂಡು ರೂಮಲ್ಲಿ ಇರೋರ್ಗೂ ಹೇಳಿ, ಅವ್ರಿಗೂ ಒಳ್ಳೇದಾಗ್ಬೇಕು. ಈಗ ಒಂದ್ 5-6 ಜನ ರೂಮ್ ಮಾಡ್ಕೊಂಡಿರ್ತೀರ, ಅವ್ರಿಗೂ ಕೂಡ ಒಳ್ಳೇದಾಗ್ಬೇಕು, ಅವ್ರಿಗೂ ಕೂಡ ಹೇಳಿ. ರಾಯರಿಗೆ ಯಾವುದೇ ರೀತಿ ಜಾತಿ ಭೇದ ಭಾವ ಏನೂ ಸಹ ಇಲ್ಲ, ಎಲ್ಲರಿಗೂ ಒಳ್ಳೇದಾಗತ್ತೆ, ಆಗ್ಲೇಬೇಕು. ಆದ್ರೆ ಪ್ರತಿಯೊಬ್ರು ಕೂಡ ಹೇಳ್ಕೊಳ್ಳಿ ರಾಯರಲ್ಲಿ. ಬೆಳಗ್ಗೆ ಬೇಗ ಎದ್ದು ಮನೆನ ಒರೆಸ್ಕೊಂಡು ಪ್ರಾರ್ಥನೆ ಮಾಡಿ. ಯಾವ ರೀತಿ ಪ್ರಾರ್ಥನೆ ಅಂದ್ರೆ ಕಣ್ ತುಂಬಾ ರಾಯರನ್ನ ತುಂಬಿಕೊಂಡು, ಕಣ್ಮುಂದೆ ರಾಯರಿದ್ದಾರೆ ಅಂತ ಭಾವಿಸ್ಕೊಂಡು, ರಾಯರನ್ನ ಭಕ್ತಿಯಿಂದ ನೀವು ಮನ್ಸಲ್ಲಿ ಪೂಜೆ ಮಾಡ್ತಾ ಅವ್ರನ್ನ ಕರೆಸ್ಕೊಂಡು ನಿಮ್ ಕಷ್ಟಗಳನ್ನ ಹೇಳ್ಕೊಂಡು, ಶ್ರೀ ರಾಯರೇ ನನಗೆ ಬೇರೆ ದೊಡ್ಡ ದೊಡ್ಡ ಆಸೆಗಳೇನಿಲ್ಲ, ನನಗೆ ಒಂದು ದೊಡ್ಡ ಆಸೆ ನನ್ನ ಜೀವನದಲ್ಲಿ ಅಂದ್ರೆ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ, ಗುರು ಆಶೀರ್ವಾದ ಒಂದಿತ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ನಾನು ಯಾವ ತಪ್ಪು ಕೆಲಸವನ್ನು ಮಾಡಲ್ಲ, ತಪ್ಪು ಹೆಜ್ಜೆನೂ ಕೂಡ ಇಡಲ್ಲ, ಇಡುವಂತ ಹೆಜ್ಜೆನೂ ಕೂಡ ಸುರಕ್ಷಿತವಾಗಿ ಇಡ್ತೀನಿ, ಒಂದು ಒಳ್ಳೆ ಹೆಜ್ಜೆನೇ ಇಡ್ತೀನಿ. ನೀವೇ ನನ್ನ ಪ್ರತಿಯೊಂದಕ್ಕೂ ಕೂಡ ನೀವೇ ನನ್ನ ಜೊತೆಗಿದ್ದು ನಡೆಸ್ತೀರ ಅಂದಾಗ ನಾನು ಏನೂ ಕೂಡ ತಪ್ಪು ಮಾಡಕ್ ಸಾಧ್ಯ ಇಲ್ಲ. ಆದರೆ ನಾನ್ ಕೇಳುವಂತದ್ದೊಂದೇ, ನನಗೆ ನಿಮ್ಮ ಆಶೀರ್ವಾದ ಬೇಕು. ಯಾರೇ ಆಗಿರ್ಲಿ, ಮನೇಲಿ ಪೂಜಿಸೋರಾಗಿರ್ಲಿ, ಯಾರೇ ಆಗಿರ್ಲಿ, ಶ್ರೀಗಳೇ ನಿಮ್ಮ ಆಶೀರ್ವಾದನೇ ಬೇಕು ನನ್ಗೆ, ನಿಮ್ಮ ಆಶೀರ್ವಾದನೇ ಬೇಕು. ಈ guru pushya ಯೋಗದ ದಿನ ನಾನು ಕೇಳ್ತಾ ಇರೋದೇ ನಿಮ್ಮ ಆಶೀರ್ವಾದ. ಅದು ನಾನು ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಇರ್ಲಿ. ನನ್ನ ಸರಿ ತಪ್ಪುಗಳನ್ನ ಕ್ಷಮಿಸಿ, ಮನ್ನಿಸಿ, ದಯವಿಟ್ಟು ಕೂಡ ನಿಮ್ಮ ಪಾದ ಸೇವೆನ ಮಾಡುವಂತ ಅವಕಾಶವನ್ನ ಕೊಟ್ಟು ದಯವಿಟ್ಟು ಜೊತೆಗಿದ್ದು ಕಾಪಾಡಿ ನನ್ನಪ್ಪ ಅಂತ ವಿಶೇಷವಾಗಿ ನೀವು ಯಾವಾಗ್ಲೂ ಕೂಡ ಹೆಂಗೆ ಪೂಜೆ ಸೇವೆನ ಮಾಡ್ತಿರೋ, ಪ್ರಾರ್ಥನೆ ಮಾಡ್ತಿರೋ, ಅದಕ್ಕಿಂತ 10 ಪಟ್ಟು ಜಾಸ್ತಿ ಮನಸ್ಸಿನ ಪೂಜೆ ತುಂಬಾ ವಿಶೇಷವಾಗಿರ್ಬೇಕು ರಾಯರಲ್ಲಿ. ಯಾವ ರೀತಿ ಅಂತ ಅಂದ್ರೆ, ಪ್ರತಿ ಒಂದು ಕೂಡ ರಾಯರ ಮನಸ್ಸಿಗೆ ಯಾವ ರೀತಿ ನಿಮ್ಮ ಮಾತುಗಳು ಮುಟ್ಬೇಕಂತ ಅಂದ್ರೆ, ಶ್ರೀ ರಾಯರಿಗೆ ನೀವು ನಿಮ್ಮ ಸೇವೆ ಅನ್ನೋದು, ನಿಮ್ಮ ಮಾತುಗಳನ್ನೋದು ಅಂತರಾಳದಿಂದ ನಿಮ್ಮ ಮಾತುಗಳು ಬರುತ್ತಲ್ಲ, ಅದೆಲ್ಲವೂ ಕೂಡ ರಾಯರಿಗೆ ಬಹು ಇಷ್ಟ ಆಗ್ಬೇಕು. ಯಾವ ರೀತಿ ಇಷ್ಟ ಅಂದ್ರೆ, ಮನ್ಸಲ್ಲಿರೋದನ್ನ ಪ್ರತಿಯೊಂದನ್ನು ಕೂಡ ಮುಚ್ಚಿಟ್ಕೊಳ್ಳದೆ ಎಲ್ಲವನ್ನು ಕೂಡ ಶ್ರೀಗಳ ಪಾದಕ್ಕೆ ಇಡಿ. ಇಷ್ಟೇ ಮನ್ಸಾರೆ ಪೂಜಿಸಿ, ಖಂಡಿತವಾಗ್ಲೂ ಕೂಡ ಶ್ರೀಗಳ ಆಶೀರ್ವಾದ ಮಾಡ್ತಾರೆ. ಇನ್ನು ಯಾರೆಲ್ಲ ಕೆಲವರು ವಿದ್ಯಾರ್ಥಿಗಳಿರ್ತೀರಾ, ಕೆಲವರು ಚಿಕ್ಕ ಪುಟ್ಟ ಮಕ್ಕಳು ಸ್ಕೂಲ್ಗೆಲ್ಲ ಹೋಗೋರು ಇರ್ತೀರಾ, ಅವ್ರಿಗೆಲ್ಲರಿಗೂ ಕೂಡ ಮನೇಲಿ ನೀವು ಈ ವಿಡಿಯೋನ ಅವ್ರಿಗೂ ಕೂಡ ಹೇಳಿ, ಈ ಮಾತುಗಳನ್ನ ನಮ್ಮ ಮನೇಲಿ ಒಬ್ನು ಹೇಳ್ತಾ ಇದ್ದಾನಂತ ಹೇಳಿ ಅವ್ರಿಗೆಲ್ಲರಿಗೂ ಕೂಡ ಬೆಳಿಗ್ಗೆ ಬೇಗ ಎದ್ದು ಅವ್ರಿಗೆ, ಅಂದ್ರೆ ಬೇಗ ಅಂದ್ರೆ ಅವರು ಶಾಲೆ ಟೈಮ್ಗೆ ಅಂತ ಅನ್ಕೊಳ್ಳಿ, ಸ್ಕೂಲ್ಗೆ ಹೋಗೋ ಟೈಮ್ಗೆ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡ್ಕೊಳ್ಳಿ. ಮೊದಲನೇದಾಗಿ ಮಕ್ಕಳೆಲ್ಲರೂ ಕೂಡ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡ್ಕೊಳ್ಳಿ. ತಾಯಿಯೇ ಮೊದಲ ಗುರು, ನಮ್ಗೆ ತಂದೆ ತಾಯಿಗಳೇ ಮೊದಲು.
ಆಯ್ತಾ? ತಂದೆ ತಾಯಿಗಳ ಆಶೀರ್ವಾದವನ್ನ ಪಡ್ಕೊಳ್ಳಿ. ಪಡ್ಕೊಂಡು ನೀವು ಸ್ಕೂಲ್ಗೆ ಹೋಗುವಂಥದ್ದು, ಶ್ರೀ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗುವಂಥದ್ದು. ನೀವು ಅದನ್ನ ಮಾಡಿ ಗುರುಗಳಲ್ಲೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ಳಿ. ನಿಮ್ಗೆ ಏನು ಒಂದು ಆಗುತ್ತೋ, ಇನ್ನು ದೊಡ್ಡವರೆಲ್ಲರೂ ಕೂಡ ಗೋಮಾತೆಗೆ ಏನಾದ್ರೂ ತಿನ್ಸೋಕಾದ್ರೆ, ಯಾರಿಗಾನ ಹೊಟ್ಟೆ ಹಸ್ಕೊಂಡಿದ್ದವ್ರಿಗೆ ಊಟ ಕೊಡ್ಸೋಕಾದ್ರೆ ಮಾಡಿ. ಇಲ್ಲ ಅಂದ್ರೆ ನೀವು ಇರುವೆಗಳಿಗೆ ಸಕ್ಕರೆನ ಇಡುವಂತದ್ದಾದ್ರೂ ಕೂಡ ಖಂಡಿತ ಮಾಡ್ಬೋದು. ಆದ್ರೆ ಈ ದಿನ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋಕೆ, ಹೊಸ ಕೆಲಸಗಳನ್ನ, ಒಳ್ಳೆ ಕೆಲಸಗಳನ್ನ ಮಾಡೋಕೆ ತುಂಬಾನೇ ಶುಭಕರವಾದಂತ ದಿನ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಆದ್ರೆ ನಾನು ಹೇಳುವಂಥದ್ದು, ಈ ದಿನ ನಿಮ್ಗೆ ಮುಂದೆ ಸೆಪ್ಟೆಂಬರ್ ಅಲ್ಲಿ 18ನೇ ತಾರೀಕು ಕೂಡ ಬರುತ್ತೆ ಸ್ನೇಹಿತರೆ. ಆದರೆ ಆ ಟೈಮಲ್ಲಿ ನಮ್ಗೆ ಹಿರಿಯರ ಹಬ್ಬಗಳು 8ನೇ ತಾರೀಕಿಂದ ನಮ್ಗೆ ಮಹಾಲಯ ಅಮಾವಾಸ್ಯೆ ದಿನಗಳು ಶುರುವಾಗುತ್ತೆ. ಈ ಕಡೆ ಸೈಡು ಪಿತೃಪಕ್ಷ ಅಂತೀರೇನೋ, ಆ ದಿನಗಳು ಶುರುವಾಗುತ್ತೆ. ಆ ದಿನಗಳಲ್ಲಿ ನಮ್ ಸೈಡ್ ಆತರ ಯಾರು ಕೂಡ ಒಳ್ಳೆ ಕೆಲಸಗಳನ್ನ ಮಾಡಲ್ಲ. ಇನ್ನೇನಾದ್ರೂ ಗಾಡಿ ತಗೋಬೇಕಂತ ಇರ್ತೀರಾ, ಒಳ್ಳೆ ಅಂಗಡಿಗಳನ್ನ ಶುರು ಮಾಡ್ಕೋಬೇಕಂತ ಇರ್ತೀರಾ, ಅವಾಗೂ ಕೂಡ ನಿಮ್ಗೆ 18ನೇ ತಾರೀಕು 18/9/2025ರಂದು, ಆಗ್ಲೇ 8 ನನಗೆ ಗೊತ್ತಿಲ್ಲ, 18/9/2025ರಂದು ಗುರುವಾರ ದಿನ ಕೂಡ guru pushya yoga ಇದೆ. ಆದ್ರೆ ಆ ದಿನ ಒಳ್ಳೇದೇ. ಆದ್ರೆ ನಮ್ ಸೈಡ್ ಯಾರು ಕೂಡ ಆ ಸಮಯದಲ್ಲಿ ಯಾರು ಕೂಡ ಒಂದು ಒಳ್ಳೆ ಕೆಲಸಗಳನ್ನ, ಶುಭ ಕಾರ್ಯಗಳನ್ನ ಖಂಡಿತ ಮಾಡೋದಿಲ್ಲ. ಯಾರಾದ್ರೂ ಒಂದು ಒಳ್ಳೆ ಕೆಲಸಗಳನ್ನ, ಶುಭ ಕಾರ್ಯಗಳನ್ನ ಮಾಡ್ಬೇಕಂತ ಇದ್ರೆ ಈ ದಿನ ಮಾಡುವಂಥದ್ದು 21/8/2025 ಗುರುವಾರ ತುಂಬಾನೇ ವಿಶೇಷವಾದಂಥದ್ದು, ತುಂಬಾನೇ ಒಳ್ಳೇದು. ಈ ದಿನ ಎಲ್ಲರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಸೇವೆನ ಮಾಡಿ. ಆದ್ರೆ ಹತ್ತಿರದಲ್ಲಿ ರಾಯರ ಮಠ ಇತ್ತಂದ್ರೆ ಹೋಗ್ ಬನ್ನಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ರಾಯರ ಒಂದು ಪಾದೋದಕ ಪ್ರೋಕ್ಷಣೆ ಮಾಡ್ತಾರಲ್ವಾ, ಖಂಡಿತವಾಗ್ಲೂ ಕೂಡ ಆ ಒಂದು ಸೇವೆ, ಆ ಸೇವೆ ಸಮಯದಲ್ಲಿ ಅಲ್ಲಿರಿ ನೀವು ಕೂಡ, ನಿಮ್ಗೂ ಕೂಡ ಪ್ರೋಕ್ಷಣೆ ಮಾಡ್ತಾರೆ, ತುಂಬಾನೇ ಒಳ್ಳೇದು. ಇನ್ನು ತುಂಬಾ ಜನ ಕೇಳ್ತಾ ಇರ್ತೀರಾ ಪಾದೋದಕ ಅಂದ್ರೆ ಏನು ಅಂತ, ತುಂಬಾ ಜನ ಗೊತ್ತು. ಆದ್ರೆ ಕೆಲವರಲ್ಲಿ ಡೌಟ್ ಇದ್ರು ಕೂಡ ಅವರಿಗೂ ಕೂಡ ಗೊತ್ತಾಗ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಪಾದೋದಕ ಅಂತ ಅಂದ್ರೆ ಗುರುವಿನ ಪಾದ ಅಥವಾ ದೇವಾನು ದೇವತೆಗಳ ಪಾದವನ್ನು ತೊಳೆದಂತ ನೀರು ಅಂತ ಕೂಡ ಹೇಳಲಾಗತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದನ್ನ ಅತ್ಯಂತ ಪವಿತ್ರ ಅಂತ ಕೂಡ ಭಾವಿಸಲಾಗತ್ತೆ, ಅತ್ಯಂತ ಪವಿತ್ರ ಅಂತ ಕೂಡ ಪರಿಗಣಿಸಲಾಗತ್ತೆ. ಯಾಕಂತ ಅಂದ್ರೆ ಪಾದೋದಕ ಪ್ರೋಕ್ಷಣೆಯಿಂದ, ನಮ್ಮ ಗುರುಗಳ ಪಾದೋದಕ ಪ್ರೋಕ್ಷಣೆಯಿಂದ ವಿಶೇಷವಾಗಿ ಎಷ್ಟೋ ಜನಕ್ಕೆ ರೋಗ ನಿವಾರಣೆ ಆಗಿದೆ. ಎಷ್ಟೋ ಜನ ಬದುಕಲ್ಲ ಅಂದವರು ಕೂಡ ರಾಯರ ಒಂದು ಪಾದೋದಕ ಪ್ರೋಕ್ಷಣೆಯಿಂದ ಎಷ್ಟೋ ಜನಗಳ ದರಿದ್ರ ದೂರ ಆಗಿದೆ, ಎಷ್ಟೋ ಜನಗಳ ಕಷ್ಟಗಳು ದೂರ ಆಗಿದೆ, ಎಷ್ಟೋ ಜನಗಳಿಗೆ ಜನಗಳ ದೃಷ್ಟಿ ಆಗಿರುತ್ತಲ್ಲ ಅದು ಕೂಡ ದೂರ ಆಗಿದೆ. ತುಂಬಾನೇ ವಿಶೇಷವಾದಂತದ್ದು. ಹತ್ತಿರದಲ್ಲಿ ರಾಯರ ಮಠ ಇದ್ರೆ ಖಂಡಿತವಾಗ್ಲೂ ಕೂಡ ಮಾಡಿ. ಇಲ್ಲ ಅಂತ ಅಂದ್ರೆ ಮನೇಲಿ ಪೂಜೆ ಮಾಡುವಂತವ್ರು ರಾಯರ ಮುಂದೆ ಒಂದು ಗ್ಲಾಸಲ್ಲಿ ನೀರ್ ಇಟ್ಟಿರ್ತೀರಲ್ವಾ, ಅದನ್ನ ಬೆಳಿಗ್ಗೆ ಅಂದ್ರೆ ಅವತ್ತಿನ ದಿನ ಅಂತಲ್ಲ, ಮಾರನೇ ದಿನ ನೀವೇನ್ ಮಾಡಿ ಅಂತ ಸ್ವಲ್ಪ ಸ್ವಲ್ಪ ಅದನ್ನ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. guru pushya ಯೋಗದ ದಿನ ಪೂಜೆ ಮಾಡಿರ್ತಿರಲ್ಲ, ಗ್ಲಾಸಲ್ಲಿ ನೀರ್ ಇಟ್ಟಿರ್ತಿರಲ್ಲ ರಾಯರ ಮುಂದೆ, ನೀವು ಅದನ್ನ ಒಂದು ಬಾಟಲ್ಗೆ ಹಾಕೊಂಡು ಡೈಲಿ ನೀವು ಅದು ಎಲ್ಲಿವರೆಗೂ ಇರುತ್ತೆ ಎಷ್ಟಿರುತ್ತಲ್ವಾ, ಡೈಲಿ ಸ್ವಲ್ಪ ಸ್ವಲ್ಪ ತಲೆ ಮೇಲೆ ಹಾಕೊಳ್ಳುವಂಥದ್ದು. ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ರಾಯರ ಒಂದು ಆಶೀರ್ವಾದ ಇರ್ಲಿ ನಮ್ಮ ಮೇಲೆ ಅಂತ ರಾಯರನ್ನ ನೆನ್ಸ್ಕೊಂಡು ರಾಯರ ಆಶೀರ್ವಾದ ಇರ್ಲಿ ಅಂತ ನಾವು ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಹೋಗುವಂಥದ್ದು. ಒಂದು ಒಳ್ಳೆ ಕೆಲ್ಸಕ್ಕೆ ರಾಯರ ಹೆಸರನ್ನ ತಗೊಂಡು ಹೋಗಿ ಬರುವಂತದ್ದು. ಸರಿನಾ? ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಒಂದು ಮಾಹಿತಿನ ಕೊಡ್ಬೇಕಿತ್ತು.